ಸ್ವಾಮಿ ವಿವೇಕಾನಂದರು ನಮ್ಮ ಜೀವನಕ್ಕೆ ಕೊಟ್ಟ ಅತ್ಯುತ್ತಮ ಸಂದೇಶಗಳನ್ನು ನಾವು ಪಾಲಿಸುವ. ಅವರು ಹೇಳಿದ ಅತ್ಯುತ್ತಮ ಸಂದೇಶಗಳನ್ನು ಈ ವಿಡಿಯೋದಲ್ಲಿ ನಾವು ಕೇಳುವ. ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಸ್ಫೂರ್ತಿದಾಯಕ ಮತ್ತು ಪ್ರೇರಕ ಉಲ್ಲೇಖಗಳು. ಸ್ವಾಮಿ ವಿವೇಕಾನಂದರು 19ನೇ ಶತಮಾನದ ಅಂತ್ಯ ಮತ್ತು 20ನೇ ಶತಮಾನದ ಆರಂಭದಲ್ಲಿ ವಾಸಿಸುತ್ತಿದ್ದ ಒಬ್ಬ ಸ್ಫೂರ್ತಿದಾಯಕ ಭಾರತೀಯ ಆಧ್ಯಾತ್ಮಿಕ ನಾಯಕ ಮತ್ತು ತತ್ವಜ್ಞಾನಿ. 1863ರಲ್ಲಿ ಜನಿಸಿದ ಅವರು ಪಾಶ್ಚಿಮಾತ್ಯ ಜಗತ್ತಿಗೆ ವೇದಾಂತ ಮತ್ತು ಯೋಗದ ಭಾರತೀಯ ತತ್ವಶಾಸ್ತ್ರಗಳನ್ನು ಪರಿಚಯಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಸ್ವಾಮಿ ವಿವೇಕಾನಂದರ ಪ್ರೇರಣಾದಾಯಕ ಉಲ್ಲೇಖಗಳು ಪ್ರಪಂಚದಾದ್ಯಂತದ ಜನರಿಗೆ ಸ್ಫೂರ್ತಿ ನೀಡುತ್ತಲೇ ಇರುತ್ತವೆ. ದೃಢ ನಿಶ್ಚಯ, ದಯೆ ಮತ್ತು ಉದ್ದೇಶಪೂರ್ವಕ ಪ್ರಜ್ಞೆಯೊಂದಿಗೆ ತಮ್ಮ ಗುರಿಗಳನ್ನು ಅನುಸರಿಸಲು ಅವರನ್ನು ಪ್ರೋತ್ಸಾಹಿಸುತ್ತವೆ. ಅವರ ಕೆಲವು ಪ್ರಸಿದ್ಧ ಉಲ್ಲೇಖಗಳು: ಎದ್ದೇಳಿ, ಎಚ್ಚರಗೊಳ್ಳಿ ಮತ್ತು ಗುರಿ ತಲುಪುವವರೆಗೆ ನಿಲ್ಲಬೇಡಿ ಮತ್ತು ನೀವು ನಿಮ್ಮನ್ನು ನಂಬುವವರೆಗೂ ದೇವರನ್ನು ನಂಬಲು ಸಾಧ್ಯವಿಲ್ಲ. ಈ ಲೇಖನವು ಜೀವನ, ಯಶಸ್ಸು, ಚೈತನ್ಯ ಮತ್ತು ನಾಯಕತ್ವದ ಕುರಿತು ಅತ್ಯುತ್ತಮ ಪ್ರೇರಕ ಉಲ್ಲೇಖಗಳನ್ನು ಒದಗಿಸುತ್ತದೆ. ಅದು ನಮಗೆ ಜೀವನದಲ್ಲಿ ವ್ಯಕ್ತಿಯಾಗಿ ಬೆಳೆಯಲು ಮತ್ತು ಯಾರಿಗೂ ಯಾವುದೇ ರೀತಿಯಲ್ಲಿ ಹಾನಿ ಮಾಡದೆ ಯಶಸ್ಸನ್ನು ಸಾಧಿಸಲು ಸ್ಫೂರ್ತಿ ನೀಡುತ್ತದೆ. ವಿಷಯದ ಕೋಷ್ಟಕ. ಸ್ವಯಂ ಸಾಕ್ಷಾತ್ಕಾರದ ಕುರಿತು ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಉಲ್ಲೇಖಗಳು. ಶಿಕ್ಷಣ ಮತ್ತು ಜ್ಞಾನದ ಕುರಿತು ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಉಲ್ಲೇಖಗಳು. ಯಶಸ್ಸಿನ ಕುರಿತು ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಉಲ್ಲೇಖಗಳು. ಆಧ್ಯಾತ್ಮಿಕತೆ ಮತ್ತು ಧರ್ಮದ ಕುರಿತು ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಉಲ್ಲೇಖಗಳು. ಯುವಕರಿಗೆ ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಉಲ್ಲೇಖಗಳು. ಸ್ವಾಮಿ ವಿವೇಕಾನಂದರ ನಾಯಕತ್ವ ಮತ್ತು ಸೇವೆಯ ಅತ್ಯುತ್ತಮ ಉಲ್ಲೇಖಗಳು. ಸ್ವಯಂ ಸಾಕ್ಷಾತ್ಕಾರದ ಕುರಿತು ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಉಲ್ಲೇಖಗಳು. ನೀವು ಒಳಗಿನಿಂದ ಬೆಳೆಯಬೇಕು. ಯಾರೂ ನಿಮಗೆ ಕಲಿಸಲು ಸಾಧ್ಯವಿಲ್ಲ, ಯಾರೂ ನಿಮ್ಮನ್ನು ಆಧ್ಯಾತ್ಮಿಕರನ್ನಾಗಿ ಮಾಡಲು ಸಾಧ್ಯವಿಲ್ಲ. ನಿಮ್ಮ ಆತ್ಮವನ್ನು ಹೊರತುಪಡಿಸಿ ಬೇರೆ ಯಾರೂ ಗುರುಗಳಿಲ್ಲ. ನಾವು ಹೆಚ್ಚು ಹೊರಬಂದು ಇತರರಿಗೆ ಒಳ್ಳೆಯದನ್ನು ಮಾಡಿದಷ್ಟು ನಮ್ಮ ಹೃದಯಗಳು ಹೆಚ್ಚು ಶುದ್ಧವಾಗುತ್ತವೆ. ಎದ್ದೇಳಿ, ಎಚ್ಚರಗೊಳ್ಳಿ, ಗುರಿ ತಲುಪುವವರೆಗೆ ನಿಲ್ಲಬೇಡಿ. ವಿಶ್ವದಲ್ಲಿರುವ ಎಲ್ಲಾ ಶಕ್ತಿಗಳು ಈಗಾಗಲೇ ನಮ್ಮವು. ನಮ್ಮ ಕಣ್ಣುಗಳ ಮುಂದೆ ಕೈಯಿಟ್ಟು ಕತ್ತಲೆಯಾಗಿದೆ ಎಂದು ಅಳುವವರು ನಾವೇ. ನಿಮ್ಮ ಸ್ವಭಾವಕ್ಕೆ ಸತ್ಯವಾಗಿರುವುದು ಶ್ರೇಷ್ಠ ಧರ್ಮ. ನಿಮ್ಮ ಮೇಲೆ ನಂಬಿಕೆ ಇಡಿ. ಹೃದಯ ಮತ್ತು ಮೆದುಳಿನ ನಡುವಿನ ಸಂಘರ್ಷದಲ್ಲಿ ನಿಮ್ಮ ಹೃದಯವನ್ನು ಅನುಸರಿಸಿ. ನಮ್ಮನ್ನು ಬೆಚ್ಚಗಾಗಿಸುವ ಬೆಂಕಿಯು ನಮ್ಮನ್ನು ಸಹ ದಹಿಸಬಹುದು, ಅದು ಬೆಂಕಿಯ ತಪ್ಪಲ್ಲ. ಸತ್ಯವನ್ನು ಸಾವಿರ ವಿಧಗಳಲ್ಲಿ ಹೇಳಬಹುದು, ಆದರೆ ಪ್ರತಿಯೊಂದು ಸತ್ಯವಾಗಿರಬಹುದು. ಜಗತ್ತು ಒಂದು ದೊಡ್ಡ ವ್ಯಾಯಾಮ ಶಾಲೆ, ಅಲ್ಲಿ ನಾವು ನಮ್ಮನ್ನು ಬಲಿಷ್ಠಗೊಳಿಸಿಕೊಳ್ಳಲು ಬರುತ್ತೇವೆ. ಪ್ರತಿಯೊಂದು ಆತ್ಮವೂ ಸಂಭಾವ್ಯವಾಗಿ ದೈವಿಕವಾಗಿದೆ. ಪ್ರಕೃತಿಯನ್ನು, ಬಾಹ್ಯ ಮತ್ತು ಆಂತರಿಕವನ್ನು ನಿಯಂತ್ರಿಸುವ ಮೂಲಕ ಈ ದೈವತ್ವವನ್ನು ಒಳಗೆ ಪ್ರಕಟಿಸುವುದು ಗುರಿಯಾಗಿದೆ.
ಶಿಕ್ಷಣ ಮತ್ತು ಜ್ಞಾನದ ಕುರಿತು ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಉಲ್ಲೇಖಗಳು. ಶಿಕ್ಷಣವು ಮನುಷ್ಯನಲ್ಲಿ ಈಗಾಗಲೇ ಇರುವ ಪರಿಪೂರ್ಣತೆಯ ಅಭಿವ್ಯಕ್ತಿಯಾಗಿದೆ. ಶಿಕ್ಷಣದ ಮೂಲತತ್ವವೆಂದರೆ ಮನಸ್ಸಿನ ಏಕಾಗ್ರತೆ, ಸತ್ಯಗಳನ್ನು ಸಂಗ್ರಹಿಸುವುದಲ್ಲ. ಜಗತ್ತು ಇದುವರೆಗೆ ಪಡೆದಿರುವ ಎಲ್ಲ ಜ್ಞಾನವೂ ಮನಸ್ಸಿನಿಂದ ಬಂದಿದೆ. ಬ್ರಹ್ಮಾಂಡದ ಅನಂತ ಗ್ರಂಥಾಲಯವು ನಮ್ಮ ಮನಸ್ಸಿನಲ್ಲಿದೆ. ಎಲ್ಲ ಶಿಕ್ಷಣದ, ಎಲ್ಲ ತರಬೇತಿಯ ಅಂತ್ಯವು ಮಾನವ ನಿರ್ಮಿತವಾಗಿರಬೇಕು. ನಮಗೆ ಚಾರಿತ್ರ್ಯ ರೂಪುಗೊಳ್ಳುವ, ಮನಸ್ಸಿನ ಬಲ ಹೆಚ್ಚಾಗುವ, ಬುದ್ಧಿಶಕ್ತಿ ಹೆಚ್ಚಾಗುವ ಮತ್ತು ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಕಾಲಿನ ಮೇಲೆ ನಿಲ್ಲುವಂತೆ ಮಾಡುವ ಶಿಕ್ಷಣ ಬೇಕು. ಶಿಕ್ಷಣದ ಪ್ರಾಥಮಿಕ ಗುರಿ ಜೀವನ ನಿರ್ಮಾಣ, ಮಾನವ ನಿರ್ಮಾಣ, ವ್ಯಕ್ತಿತ್ವ ನಿರ್ಮಾಣದ ವಿಚಾರಗಳ ಸಮೀಕರಣವಾಗಿರಬೇಕು. ಪುಸ್ತಕಗಳು ಸಂಖ್ಯೆಯಲ್ಲಿ ಅನಂತವಾಗಿವೆ ಮತ್ತು ಸಮಯ ಕಡಿಮೆಯಾಗಿದೆ. ಆದ್ದರಿಂದ ಜ್ಞಾನದ ರಹಸ್ಯವೆಂದರೆ ಅತ್ಯಗತ್ಯವಾದದ್ದನ್ನು ತೆಗೆದುಕೊಳ್ಳುವುದು. ವಿದ್ಯಾರ್ಥಿಯ ಮಟ್ಟಕ್ಕೆ ತಕ್ಷಣ ಇಳಿಯಬಲ್ಲವನೇ ನಿಜವಾದ ಶಿಕ್ಷಕ. ನಮಗೆ ಬೇಕಾಗಿರುವುದು ವೇದಾಂತದೊಂದಿಗೆ ಸಂಯೋಜಿತವಾದ ಪಾಶ್ಚಿಮಾತ್ಯ ವಿಜ್ಞಾನ, ಬ್ರಹ್ಮಚರ್ಯವನ್ನು ಮಾರ್ಗದರ್ಶಿ ಧ್ಯೇಯವಾಗಿಟ್ಟುಕೊಂಡು, ಜೊತೆಗೆ ಶ್ರದ್ಧೆ ಮತ್ತು ಸ್ವಯಂ ನಂಬಿಕೆ. ನಿಜವಾದ ಶಿಕ್ಷಣವೆಂದರೆ ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಕಾಲುಗಳ ಮೇಲೆ ನಿಲ್ಲುವಂತೆ ಮಾಡುವುದಾಗಿದೆ. ಯಶಸ್ಸಿನ ಕುರಿತು ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಉಲ್ಲೇಖಗಳು. ಒಂದು ಕಲ್ಪನೆಯನ್ನು ತೆಗೆದುಕೊಳ್ಳಿ. ಆ ಒಂದು ಕಲ್ಪನೆಯನ್ನು ನಿಮ್ಮ ಜೀವನವನ್ನಾಗಿ ಮಾಡಿಕೊಳ್ಳಿ. ಅದರ ಬಗ್ಗೆ ಯೋಚಿಸಿ, ಅದರ ಕನಸು ಕಾಣಿ, ಆ ಕಲ್ಪನೆಯ ಮೇಲೆ ಬದುಕಿ. ನಿಜವಾದ ಯಶಸ್ಸಿನ, ನಿಜವಾದ ಸಂತೋಷದ ದೊಡ್ಡ ರಹಸ್ಯವೆಂದರೆ ಯಾವುದೇ ಪ್ರತಿಫಲವನ್ನು ಕೇಳದ ಪುರುಷ ಅಥವಾ ಮಹಿಳೆ. ಯಾವುದಕ್ಕೂ ಹೆದರಬೇಡಿ. ನೀವು ಅದ್ಭುತ ಕೆಲಸ ಮಾಡುವಿರಿ. ನಿರ್ಭಯತೆಯು ಒಂದು ಕ್ಷಣದಲ್ಲಿಯೂ ಸ್ವರ್ಗವನ್ನು ತರುತ್ತದೆ. ಬಲವೇ ಜೀವನ, ದೌರ್ಬಲ್ಯವೇ ಸಾವು. ವಿಸ್ತರಣೆಯೇ ಜೀವನ, ಸಂಕೋಚನವೇ ಸಾವು. ಪ್ರೀತಿಯೇ ಜೀವನ, ದ್ವೇಷವೇ ಸಾವು. ನಮ್ಮ ಆಲೋಚನೆಗಳು ನಮ್ಮನ್ನು ರೂಪಿಸಿವೆ. ಆದ್ದರಿಂದ ನೀವು ಏನು ಯೋಚಿಸುತ್ತೀರಿ ಎಂಬುದರ ಬಗ್ಗೆ ಕಾಳಜಿ ವಹಿಸಿ. ಪದಗಳು ಗೌಣ, ಆಲೋಚನೆಗಳು ಜೀವಂತವಾಗಿವೆ. ಅವು ಬಹಳ ದೂರ ಪ್ರಯಾಣಿಸುತ್ತವೆ. ಯಾರಿಗೂ ಅಥವಾ ಯಾವುದಕ್ಕೂ ಕಾಯಬೇಡಿ. ನಿಮ್ಮ ಕೈಲಾದಷ್ಟು ಮಾಡಿ. ಯಾರ ಮೇಲೂ ನಿಮ್ಮ ಭರವಸೆಯನ್ನು ಕಟ್ಟಬೇಡಿ. ನಾವು ಹೇಗೆ ಬಡಿದುಕೊಳ್ಳಬೇಕು, ಅದಕ್ಕೆ ಅಗತ್ಯವಾದ ಹೊಡೆತವನ್ನು ಹೇಗೆ ನೀಡಬೇಕೆಂದು ತಿಳಿದಿದ್ದರೆ ಮಾತ್ರ ಜಗತ್ತು ತನ್ನ ರಹಸ್ಯಗಳನ್ನು ಬಿಟ್ಟುಕೊಡಲು ಸಿದ್ಧವಾಗಿದೆ. ಹೊಡೆತದ ಶಕ್ತಿ ಮತ್ತು ಬಲವು ಏಕಾಗ್ರತೆಯ ಮೂಲಕ ಬರುತ್ತದೆ. ಶುದ್ಧತೆ, ತಾಳ್ಮೆ ಮತ್ತು ಪರಿಶ್ರಮ ಯಶಸ್ಸಿಗೆ ಮೂರು ಅಗತ್ಯಗಳು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿ. ಅಸ್ತಿತ್ವದ ಸಂಪೂರ್ಣ ರಹಸ್ಯವೆಂದರೆ ಭಯವಿಲ್ಲದಿರುವುದು. ನಿಮಗೆ ಏನಾಗುತ್ತದೆ ಎಂದು ಎಂದಿಗೂ ಭಯಪಡಬೇಡಿ, ಯಾರನ್ನೂ ಅವಲಂಬಿಸಬೇಡಿ. ಎದ್ದೇಳಿ, ಧೈರ್ಯವಾಗಿರಿ, ಬಲಶಾಲಿಯಾಗಿರಿ. ಸಂಪೂರ್ಣ ಜವಾಬ್ದಾರಿಯನ್ನು ನಿಮ್ಮ ಸ್ವಂತ ಹೆಗಲ ಮೇಲೆ ತೆಗೆದುಕೊಳ್ಳಿ ಮತ್ತು ನಿಮ್ಮ ಹಣೆಬರಹದ ಸೃಷ್ಟಿಕರ್ತ ನೀವೇ ಎಂದು ತಿಳಿಯಿರಿ. ಆಧ್ಯಾತ್ಮಿಕತೆ ಮತ್ತು ಧರ್ಮದ ಕುರಿತು ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಉಲ್ಲೇಖಗಳು. ಧರ್ಮವು ಮನುಷ್ಯನಲ್ಲಿ ಈಗಾಗಲೇ ಇರುವ ದೈವತ್ವದ ಅಭಿವ್ಯಕ್ತಿಯಾಗಿದೆ. ಧರ್ಮದ ಸಾರವೆಂದರೆ ದೇವರಿಗೆ ಭಯಪಡುವುದು ಮತ್ತು ಪಾಲಿಸುವುದು. ಆಧ್ಯಾತ್ಮಿಕತೆಯ ಸಾರವೆಂದರೆ ದೇವರನ್ನು ಪ್ರೀತಿಸುವುದು ಮತ್ತು ಆನಂದಿಸುವುದು.
ಒಂದೇ ಪದದಲ್ಲಿ ಈ ಆದರ್ಶವೆಂದರೆ ನೀವು ದೈವಿಕರು. ಮನುಕುಲದ ಗುರಿ ಜ್ಞಾನ. ಈಗ ಈ ಜ್ಞಾನವು ಮನುಷ್ಯನಲ್ಲಿ ಅಂತರ್ಗತವಾಗಿದೆ. ಯಾವುದೇ ಜ್ಞಾನವು ಹೊರಗಿನಿಂದ ಬರುವುದಿಲ್ಲ, ಅದು ಒಳಗಿದೆ. ಶ್ರೇಷ್ಠ ಸತ್ಯಗಳು ಜಗತ್ತಿನಲ್ಲಿರುವ ಅತ್ಯಂತ ಸರಳವಾದ ವಿಷಯಗಳಾಗಿವೆ, ನಿಮ್ಮ ಸ್ವಂತ ಅಸ್ತಿತ್ವದಷ್ಟೇ ಸರಳ. ನಮ್ಮ ಹೃದಯದಲ್ಲಿ ಮತ್ತು ಪ್ರತಿಯೊಂದು ಜೀವಿಯಲ್ಲಿಯೂ ದೇವರನ್ನು ನೋಡಲು ಸಾಧ್ಯವಾಗದಿದ್ದರೆ ನಾವು ಎಲ್ಲಿಗೆ ಹೋಗಬಹುದು? ಪ್ರತಿಯೊಬ್ಬ ಮಾನವ ದೇಹದ ದೇವಾಲಯದಲ್ಲಿ ದೇವರು ಕುಳಿತಿರುವುದನ್ನು ನಾನು ಅರಿತುಕೊಂಡ ಕ್ಷಣ, ಪ್ರತಿಯೊಬ್ಬ ಮನುಷ್ಯನ ಮುಂದೆ ಭಕ್ತಿಯಿಂದ ನಿಂತು ಅವನಲ್ಲಿ ದೇವರನ್ನು ನೋಡಿದ ಕ್ಷಣ, ಆ ಕ್ಷಣ ನಾನು ಬಂಧನದಿಂದ ಮುಕ್ತನಾಗುತ್ತೇನೆ. ಬಂಧಿಸುವ ಎಲ್ಲವೂ ಕಣ್ಮರೆಯಾಗುತ್ತದೆ ಮತ್ತು ನಾನು ಸ್ವತಂತ್ರನಾಗಿದ್ದೇನೆ. ಧರ್ಮವು ಪುಸ್ತಕಗಳಲ್ಲಿಲ್ಲ, ಸಿದ್ಧಾಂತಗಳಲ್ಲಿಲ್ಲ, ಮಾತನಾಡುವುದರಲ್ಲಿಲ್ಲ, ತಾರ್ಕಿಕತೆಯಲ್ಲಿಯೂ ಇಲ್ಲ. ಅದು ಇರುವುದು ಮತ್ತು ಆಗುವುದು. ಪ್ರತಿಯೊಂದು ಆತ್ಮವು ಸಂಭಾವ್ಯವಾಗಿ ದೈವಿಕವಾಗಿದೆ. ಪ್ರಕೃತಿಯನ್ನು, ಬಾಹ್ಯ ಮತ್ತು ಆಂತರಿಕವನ್ನು ನಿಯಂತ್ರಿಸುವ ಮೂಲಕ ಈ ದೈವತ್ವವನ್ನು ಒಳಗೆ ಪ್ರಕಟಿಸುವುದು ಗುರಿಯಾಗಿದೆ. ವೇದಾಂತವು ಯಾವುದೇ ಪಾಪವನ್ನು ಗುರುತಿಸುವುದಿಲ್ಲ, ಅದು ತಪ್ಪನ್ನು ಮಾತ್ರ ಗುರುತಿಸುತ್ತದೆ. ಮತ್ತು ಅತ್ಯಂತ ದೊಡ್ಡ ದೋಷವೆಂದರೆ ನೀವು ದುರ್ಬಲರು, ನೀವು ಪಾಪಿ, ದುಃಖಿತ ಜೀವಿ, ಮತ್ತು ನಿಮಗೆ ಯಾವುದೇ ಶಕ್ತಿಯಿಲ್ಲ ಮತ್ತು ನೀವು ಇದನ್ನು ಮತ್ತು ಅದನ್ನು ಮಾಡಲು ಸಾಧ್ಯವಿಲ್ಲ ಎಂದು ಹೇಳುವುದು ಎಂದು ವೇದಾಂತ ಹೇಳುತ್ತದೆ. ಯುವಕರಿಗೆ ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಉಲ್ಲೇಖಗಳು. ಎದ್ದೇಳಿ, ಎಚ್ಚರಗೊಳ್ಳಿ, ಗುರಿ ತಲುಪುವವರೆಗೆ ನಿಲ್ಲಬೇಡಿ. ನನ್ನ ನಂಬಿಕೆ ಯುವ ಪೀಳಿಗೆಯಲ್ಲಿ, ಆಧುನಿಕ ಪೀಳಿಗೆಯಲ್ಲಿ, ಅವರಿಂದ ನನ್ನ ಕಾರ್ಯಕರ್ತರು ಹೊರಬರುತ್ತಾರೆ. ದಿನಕ್ಕೊಮ್ಮೆಯಾದರೂ ನಿಮ್ಮ ಜೊತೆ ನೀವು ಮಾತನಾಡಿಕೊಳ್ಳಿ, ಇಲ್ಲದಿದ್ದರೆ ಈ ಜಗತ್ತಿನ ಒಬ್ಬ ಅತ್ಯುತ್ತಮ ವ್ಯಕ್ತಿಯನ್ನು ಭೇಟಿಯಾಗುವ ಅವಕಾಶವನ್ನು ನೀವು ಕಳೆದುಕೊಳ್ಳುತ್ತೀರಿ. ಭೂಮಿಯನ್ನು ವೀರರು ಆನಂದಿಸುತ್ತಾರೆ, ಇದು ತಪ್ಪದ ಸತ್ಯ. ವೀರರಾಗಿರಿ. ಯಾವಾಗಲೂ ನನಗೆ ಯಾವುದೇ ಭಯವಿಲ್ಲ ಎಂದು ಹೇಳಿ. ನಾಯಕನಾಗು. ಯಾವಾಗಲೂ ನನಗೆ ಭಯವಿಲ್ಲ ಎಂದು ಹೇಳು. ಇದನ್ನು ಎಲ್ಲರಿಗೂ ಹೇಳಿ, ಭಯಪಡಬೇಡ. ಕ್ರಿಸ್ತನಂತೆ ಭಾವಿಸಿದರೆ ನೀವು ಕ್ರಿಸ್ತನಾಗುತ್ತೀರಿ. ಬುದ್ಧನಂತೆ ಭಾವಿಸಿದರೆ ನೀವು ಬುದ್ಧನಾಗುತ್ತೀರಿ. ಶಕ್ತಿಯು ಚೈತನ್ಯದ ಸಂಕೇತ, ಜೀವನದ ಸಂಕೇತ, ಭರವಸೆಯ ಸಂಕೇತ, ಆರೋಗ್ಯದ ಸಂಕೇತ ಮತ್ತು ಎಲ್ಲ ಒಳ್ಳೆಯದರ ಸಂಕೇತ. ದೌರ್ಬಲ್ಯಕ್ಕೆ ಪರಿಹಾರವೆಂದರೆ ದೌರ್ಬಲ್ಯದ ಬಗ್ಗೆ ಚಿಂತಿಸುವುದಲ್ಲ, ಬದಲಾಗಿ ಶಕ್ತಿಯ ಬಗ್ಗೆ ಯೋಚಿಸುವುದು. ನೀವು ನಿಮ್ಮನ್ನು ನಂಬುವವರೆಗೂ ನೀವು ದೇವರನ್ನು ನಂಬಲು ಸಾಧ್ಯವಿಲ್ಲ. ಯೌವನವು ಅತ್ಯುತ್ತಮ ಸಮಯ. ಈ ಅವಧಿಯನ್ನು ನೀವು ಹೇಗೆ ಬಳಸಿಕೊಳ್ಳುತ್ತೀರಿ ಎಂಬುದು ನಿಮ್ಮ ಮುಂದೆ ಬರುವ ವರ್ಷಗಳ ಸ್ವರೂಪವನ್ನು ನಿರ್ಧರಿಸುತ್ತದೆ. ಸ್ವಾಮಿ ವಿವೇಕಾನಂದರ ನಾಯಕತ್ವ ಮತ್ತು ಸೇವೆಯ ಅತ್ಯುತ್ತಮ ಉಲ್ಲೇಖಗಳು. ನಿಮ್ಮನ್ನು ಕಂಡುಕೊಳ್ಳಲು ಉತ್ತಮ ಮಾರ್ಗವೆಂದರೆ ಇತರರ ಸೇವೆಯಲ್ಲಿ ನಿಮ್ಮನ್ನು ಕಳೆದುಕೊಳ್ಳುವುದು. ನೀವು ನಿಮ್ಮನ್ನು ಬಲಿಷ್ಠರೆಂದು ಭಾವಿಸಿದರೆ ಬಲಿಷ್ಠರಾಗುತ್ತೀರಿ. ನೀವು ದುರ್ಬಲರೆಂದು ಭಾವಿಸುವುದು ಅತ್ಯಂತ ದೊಡ್ಡ ಪಾಪ. ಇತರರಿಗಾಗಿ ಬದುಕುವವರು ಮಾತ್ರ ಬದುಕುತ್ತಾರೆ. ನೀವು ಒಳಗಿನಿಂದ ಬೆಳೆಯಬೇಕು. ಯಾರೂ ನಿಮಗೆ ಕಲಿಸಲು ಸಾಧ್ಯವಿಲ್ಲ, ಯಾರೂ ನಿಮ್ಮನ್ನು ಆಧ್ಯಾತ್ಮಿಕರನ್ನಾಗಿ ಮಾಡಲು ಸಾಧ್ಯವಿಲ್ಲ. ನಿಮ್ಮ ಸ್ವಂತ ಆತ್ಮವನ್ನು ಹೊರತುಪಡಿಸಿ ಬೇರೆ ಯಾರೂ ಗುರುಗಳಿಲ್ಲ.
ಹೃದಯ ಮತ್ತು ಮೆದುಳಿನ ನಡುವಿನ ಸಂಘರ್ಷದಲ್ಲಿ ನಿಮ್ಮ ಹೃದಯವನ್ನು ಅನುಸರಿಸಿ. ಒಂದು ಕಲ್ಪನೆಯನ್ನು ತೆಗೆದುಕೊಳ್ಳಿ. ಆ ಒಂದು ಕಲ್ಪನೆಯನ್ನು ನಿಮ್ಮ ಜೀವನವನ್ನಾಗಿ ಮಾಡಿಕೊಳ್ಳಿ. ಅದರ ಬಗ್ಗೆ ಯೋಚಿಸಿ, ಅದರ ಕನಸು ಕಾಣಿ, ಆ ಕಲ್ಪನೆಯ ಮೇಲೆ ಬದುಕಿ. ಮೆದುಳು, ಸ್ನಾಯುಗಳು, ನರಗಳು, ನಿಮ್ಮ ದೇಹದ ಪ್ರತಿಯೊಂದು ಭಾಗವೂ ಆ ಕಲ್ಪನೆಯಿಂದ ತುಂಬಿರಲಿ ಮತ್ತು ಇತರ ಪ್ರತಿಯೊಂದು ಕಲ್ಪನೆಯನ್ನು ಬಿಟ್ಟುಬಿಡಿ. ಇದು ಯಶಸ್ಸಿಗೆ ದಾರಿ. ಪ್ರತಿಯೊಬ್ಬ ಮಾನವ ದೇಹದ ದೇವಾಲಯದಲ್ಲಿ ದೇವರು ಕುಳಿತಿರುವುದನ್ನು ನಾನು ಅರಿತುಕೊಂಡ ಕ್ಷಣ, ಪ್ರತಿಯೊಬ್ಬ ಮನುಷ್ಯನ ಮುಂದೆ ಭಕ್ತಿಯಿಂದ ನಿಂತು ಅವನಲ್ಲಿ ದೇವರನ್ನು ನೋಡಿದ ಕ್ಷಣ, ಆ ಕ್ಷಣ ನಾನು ಬಂಧನದಿಂದ ಮುಕ್ತನಾಗುತ್ತೇನೆ. ಬಂಧಿಸುವ ಎಲ್ಲವೂ ಕಣ್ಮರೆಯಾಗುತ್ತದೆ ಮತ್ತು ನಾನು ಸ್ವತಂತ್ರನಾಗಿದ್ದೇನೆ. ಸಂಬಂಧಿತ ಲೇಖನಗಳು. ಸಮಾಜ ಸುಧಾರಣೆಯಲ್ಲಿ ಸ್ವಾಮಿ ವಿವೇಕಾನಂದರ ಪಾತ್ರ. ಲಂಬಗೆರೆ. ಸ್ವಾಮಿ ವಿವೇಕಾನಂದರ ಮರಣ. ಸ್ವಾಮಿ ವಿವೇಕಾನಂದ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ. ತೀರ್ಮಾನ. ಸ್ವಾಮಿ ವಿವೇಕಾನಂದರ ಅತ್ಯುತ್ತಮ ಉಲ್ಲೇಖಗಳು. ಸ್ವಾಮಿ ವಿವೇಕಾನಂದರ ಉಲ್ಲೇಖಗಳು ಜೀವನದ ವಿವಿಧ ಅಂಶಗಳಲ್ಲಿ ನಮಗೆ ಸ್ಫೂರ್ತಿ ನೀಡುವ ಮಾರ್ಗದರ್ಶಕ ದೀಪಗಳಂತಿವೆ. ಅದು ಆತ್ಮಸಾಕ್ಷಾತ್ಕಾರ, ಶಿಕ್ಷಣ, ಯಶಸ್ಸು, ಆಧ್ಯಾತ್ಮಿಕತೆ ಅಥವಾ ಇತರರಿಗೆ ಸೇವೆಯ ಬಗ್ಗೆ ಇರಲಿ, ಅವರ ಮಾತುಗಳು ಕಾಲಾತೀತ ಬುದ್ಧಿವಂತಿಕೆಯೊಂದಿಗೆ ಪ್ರತಿಧ್ವನಿಸುತ್ತವೆ. ಅವರ ಬೋಧನೆಗಳ ಮೂಲಕ ಅವರು ನಮ್ಮನ್ನು ನಮ್ಮಲ್ಲಿ ನಂಬಿಕೆ ಇಡಲು, ದೃಢನಿಶ್ಚಯದಿಂದ ನಮ್ಮ ಗುರಿಗಳನ್ನು ಅನುಸರಿಸಲು ಮತ್ತು ಪ್ರಪಂಚದ ಮೇಲೆ ನಮ್ಮ ಪ್ರಭಾವವನ್ನು ಗಮನದಲ್ಲಿಟ್ಟುಕೊಂಡು ಶ್ರೇಷ್ಠತೆಗಾಗಿ ಶ್ರಮಿಸಲು ಪ್ರೋತ್ಸಾಹಿಸುತ್ತಾರೆ. ಸ್ವಾಮಿ ವಿವೇಕಾನಂದರ ಆಳವಾದ ಒಳನೋಟಗಳು ಜಾಗತಿಕವಾಗಿ ಜನರನ್ನು ಪ್ರೇರೇಪಿಸುತ್ತಲೇ ಇರುತ್ತವೆ. ನಮ್ಮ ಆಂತರಿಕ ಶಕ್ತಿಯನ್ನು ಅಳವಡಿಸಿಕೊಳ್ಳಲು, ದಯೆಯಿಂದ ವರ್ತಿಸಲು ಮತ್ತು ಉದ್ದೇಶಪೂರ್ವಕ ಜೀವನವನ್ನು ನಡೆಸಲು ನಮಗೆ ನೆನಪಿಸುತ್ತವೆ. ಅವರ ಮಾತುಗಳು ವೈಯಕ್ತಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಪ್ರಯಾಣದಲ್ಲಿ ಮಾರ್ಗದರ್ಶನವನ್ನು ಬಯಸುವವರಿಗೆ ಸ್ಫೂರ್ತಿಯ ಮೂಲವಾಗಿ ಕಾರ್ಯನಿರ್ವಹಿಸುತ್ತವೆ.